ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಮುಖ್ಯವಾದದ್ದು ಭಾಗ ಅಂದರೆ ಅದು ಮದುವೆ. ಈ ಮದುವೆ ಕಂಕಣ ಭಾಗ್ಯ ಕೂಡಿ ಬರಬೇಕು. ತುಂಬ ವಯಸ್ಸಾಗ್ತಾ ಇದೆ, ಆದರೂ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ ಅನ್ನೋರು ಎಕ್ಕದ ಗಿಡಕ್ಕೆ ಈ ರೀತಿಯಾಗಿ ನೀವು ಪೂಜೆ ಮಾಡಿ. ಎಕ್ಕದ ಗಿಡದಲ್ಲಿ ಶಿವ ಪಾರ್ವತಿಯರಿರ್ತಾರೆ. ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ನಿಮಗೆ ಕಂಕಣ ಬಲ ಅನ್ನೋದು ಶೀಘ್ರವಾಗಿ ಕೂಡಿ ಬರುತ್ತೆ. ಎಷ್ಟೋ ಜನರ ಜೀವನದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಎಷ್ಟೊಂದು ವರ್ಷದಿಂದ ಹುಡುಕ್ತಾನೇ ಇರ್ತಾರೆ. ಆದರೂ ಎಷ್ಟೇ ಪ್ರಯತ್ನ ಪಟ್ಟರೂ ಅವರಿಗೆ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರ್ತಾನೆ ಇರಲ್ಲ. ಇನ್ನು ಮದುವೆ ಮಾಡಬೇಕು ಅಂತಲೇ ಮನೆಯವರು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಕೆಲವೊಮ್ಮೆ ಸರಿಯಾದ ಗಂಡು ಕೂಡ ಸಿಗ್ತಾ ಇರಲ್ಲ. ಇನ್ನು ಪ್ರೀತಿಸಿ ಮದುವೆ ಆದವರಿಗೆ ಮನೆಯಲ್ಲಿ ಒಪ್ಪಿಗೆ ಕೂಡ ನೀಡ್ತಾ ಇರಲ್ಲ. ಎಷ್ಟೇ ಸಂಬಂಧಗಳು ಮದುವೆಗೆ ಬಂದು ಅರ್ಧದಲ್ಲಿಯೇ ನಿಂತು ಹೋಗ್ತಾ ಇರ್ತವೆ. ಪ್ರಯತ್ನ ಪಟ್ಟರು ಸುಮಾರು ವರ್ಷಗಳ ಹತ್ತು ಹದಿನೈದು ವರ್ಷದಿಂದ ಹುಡುಗನಿಗೆ ಹುಡುಗಿ ನೋಡೋದಾಗಲಿ ಅಥವಾ ಹುಡುಗಿಗೆ ಹುಡುಗನ ನೋಡೋದಾಗಲಿ ಒಂದು ಹತ್ತು ಹನ್ನೆರಡು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಅವರಿಗೆ ಕಂಕಣ ಬಲ ಕೂಡಿ ಬರ್ತಾ ಇರಲ್ಲ. ಹಾಗಾದರೆ ಕಂಕಣ ಭಾಗ್ಯ ಕೂಡಿ ಬರಲು ಯಾವ ರೀತಿಯ ಅಡೆತಡೆಗಳು ಇಲ್ಲದೆ ವಿವಾಹ ನಡಿಬೇಕು ಅಂದರೆ ನಾವು ಯಾವ ಪೂಜೆಯನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಪೂಜೆಯನ್ನು ಯಾರು ಮಾಡಬೇಕು ಅಂದರೆ, ಹುಡುಗಿಗೆ ಏನಾದರೂ ಮದುವೆ ಆಗಬೇಕು ಅಂದರೆ ಆ ಹುಡುಗಿನೇ ಪೂಜೆ ಮಾಡಬೇಕು. ಹುಡುಗನಿಗೆ ಮದುವೆ ಆಗಬೇಕು ಅಂದರೆ ಹುಡುಗನೇ ಪೂಜೆ ಮಾಡಬೇಕು. ಅವರ ಪರವಾಗಿ ಬೇರೆ ಯಾರೂ ಪೂಜೆ ಮಾಡೋ ಹಾಗಿಲ್ಲ, ಹುಡುಗ ಹುಡುಗಿನೇ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಈ ಪೂಜೆಯನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನಿಮ್ಮನೆ ಹತ್ರ ಎಲ್ಲಾದರೂ ಬಿಳಿ ಎಕ್ಕದ ಗಿಡ ಇತ್ತು ಅಂದರೆ ಮೊದಲೇ ನೀವು ಆ ಬಿಳಿ ಎಕ್ಕದ ಗಿಡವನ್ನು ನೋಡಿಕೊಂಡು ಅದಕ್ಕೆ ಸುತ್ತಲೂ ಸ್ವಲ್ಪ ನೀವು ಪ್ರದಕ್ಷಿಣೆ ಹಾಕೋ ಥರ ನೀವು ಅದನ್ನು ಸುತ್ತು ಗಿಡ ಏನಾದರೂ ಇತ್ತು ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ರೆಡಿ. ಎಕ್ಕದ ಗಿಡ ಪೂಜೆಗೂ ಮೊದಲನೇ ದಿನ ನೀವು ಹೋಗಿ ನೀವು ಶಿವ ಪಾರ್ವತಿಯರ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನ ಆದರೂ ಪರವಾಗಿಲ್ಲ, ಪಾರ್ವತಿ ದೇವಸ್ಥಾನ ಆದರೂ ಪರವಾಗಿಲ್ಲ, ನೀವು ಹೋಗಿ ಹುಡುಗ ಅಥವಾ ಹುಡುಗಿ ಯಾರು ಇದ್ದಾರೆ ಅವ್ರ ಹೆಸರಲ್ಲಿ ನೀವು ಕುಂಕುಮಾರ್ಚನೆನ ಮಾಡಿಸಿ ಆ ಕುಂಕುಮವನ್ನು ಮನೆಗೆ ತರಬೇಕಾಗತ್ತೆ. ನಂತರ ನೀವು ಬಿಳಿ ಎಕ್ಕದ ಗಿಡಕ್ಕೆ ಯಾವಾಗಿಂದ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಸೋಮವಾರದ ದಿನದಿಂದ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಿಳಿ ಎಕ್ಕದ ಗಿಡದ ಪೂಜೆ ಮಾಡಬೇಕಾಗತ್ತೆ. ಅದಕ್ಕೆ ಅರಿಶಿಣದ ಕೊಂಬನ್ನು ನೀವು ದಾರದಲ್ಲಿ ಕಟ್ಕೊಂಡು ನೀವು ಮಾಂಗಲ್ಯವನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಇನ್ನು ಸೋಮವಾರದ ದಿನ ಬೆಳಗಿನ ಜಾವ ಐದರಿಂದ ಆರು ಗಂಟೆ ಒಳಗಾಗಿ ಈ ಒಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಗಾಗಿ ನೀವು ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ, ಅಡಿಕೆ, ವಿಭೂತಿ, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಪೂಜಾ ಸಾಮಗ್ರಿಗಳನ್ನ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಯಾಕೆ ಅಂದರೆ ಬೆಳಗಿನ ಜಾವನೇ ನಾವು ಪೂಜೆ ಮಾಡೋದಲ್ಲ, ಹಾಗಾಗಿ ನೀವು ಭಾನುವಾರ ರಾತ್ರಿನೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀವು ಪೂಜೆ ಮಾಡಬೇಕಾಗತ್ತೆ. ಸೋಮವಾರದ ದಿನ ನೀವು ಬೆಳಗ್ಗೆ ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಗೊಂಡು ಹೋಗ್ತೀರಲ್ಲ ಪೂಜೆಗೆ, ಆ ಸಮಯದಲ್ಲಿ ನೀವು ಅದ್ರ ಜೊತೆ ರಂಗೋಲಿ ಪುಡಿ ಮತ್ತು ಹಾಗೇನೆ ನೀವು ಒಂದು ಚೆಂಬು ತಾಮ್ರದ ಚೆಂಬಾಗಲಿ ಅಥವಾ ಹಿತ್ತಾಳೆ ಚೆಂಬಾಗಲಿ ಈ ಥರದ ಚೆಂಬಲ್ಲಿ ನೀವು ಒಂದು ಚೆಂಬು ನೀರಸ್ದ ಪರಿಶುದ್ಧವಾದ ನೀರನ್ನು ತೊಗೊಂಡೋಗ್ಬೇಕಾಗತ್ತೆ. ನೀರು ತೊಗೊಂಡೋಗಿ ಸುತ್ತು ನೀವು ಅದಕ್ಕೆ ನೀರು ಹಾಕಿ, ಗಿಡಕ್ಕೂ ಕೂಡ ನೀರು ಹಾಕಿ ನೀವು ಸುತ್ತು ರಂಗೋಲಿಯನ್ನು ಹಾಕಬೇಕಾಗತ್ತೆ. ರಂಗೋಲಿಯನ್ನು ಹಾಕಿ ಅದರ ಮೇಲೆ ಎಲ್ಲಿ ಕ್ಲೀನಾಗಿ ಮಾಡಿರ್ತೀರಲ್ಲ ಆ ಜಾಗದಲ್ಲಿ ಪೂಜಾ ಸಾಮಗ್ರಿಗಳನ್ನು ಇಡಬೇಕಾಗತ್ತೆ. ನಂತರ ಎಕ್ಕದ ಗಿಡವನ್ನು ನೀವು ಶಿವ ಪಾರ್ವತಿಯ ಸ್ವರೂಪವಾಗಿ ಭಾವಿಸಿ ಅದಕ್ಕೆ ಅರಿಶಿಣ, ಕುಂಕುಮ, ವಿಭೂತಿ, ಹೂಗಳನ್ನು ಅದಕ್ಕೆ ಹಾಕಬೇಕಾಗತ್ತೆ. ನಂತರ ನೀವು ಭಕ್ತಿಯಿಂದ ವಿವಾಹಕ್ಕೆ ಎದುರಾಗಿರುವ ಎಲ್ಲ ರೀತಿಯ ಅಡೆತಡೆಗಳು ದೂರ ಆಗಬೇಕು ಅಂತ, ನೀವು ಒಳ್ಳೆಯ ವಧುವರ ಸಿಗಬೇಕು ಅಂತ ಸಂಕಲ್ಪ ಮಾಡ್ಕೊಬೇಕು. ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಗಿಡಕ್ಕೆ ನೀವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ನಂತರ ಅರಿಶಿಣದ ಕೊಂಬಿನ ಕಂಕಣವನ್ನು ಗಿಡಕ್ಕೆ ಕಟ್ಟಿ ಅದಕ್ಕೆ ಹಾಲು ತುಪ್ಪವನ್ನು ಹಾಕಿ ಐದು ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕಿದ ನಂತರ ಗಿಡದ ಬಳಿನೇ ನೀವು ಕುತ್ಕೊಬೇಕಾಗತ್ತೆ. ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಏನೇನಿವೆ, ಕೋರಿಕೆಗಳು ಏನಿದೆ ಅದನ್ನೆಲ್ಲನೂ ನೀವು ಆ ಗಿಡದ ಬಳಿ ಕೂತ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಪೂಜೆಯನ್ನು ಬೆಳಗಿನ ಜಾವವೇ ಮಾಡಬೇಕಾಗತ್ತೆ. ಈ ಒಂದು ಪೂಜೆಯನ್ನು ಮದುವೆ ಯಾರಿಗೆ ಆಗಬೇಕೋ ಆ ವ್ಯಕ್ತಿಗಳೇ ಮಾಡಬೇಕು. ಈ ಒಂದು ಪೂಜೆಯನ್ನು ಒಂದು ಸೋಮವಾರ ಮಾಡಿದ್ರೆ ಸಾಕು. ನಂತರ ದೇವಸ್ಥಾನದಿಂದ ತಂದಂತಹ ಕುಂಕುಮ ಪ್ರಸಾದವನ್ನು ನೀವು ನಲವತ್ತು ಎರಡು ದಿನಗಳ ಕಾಲ ಪ್ರತಿದಿನ ತಪ್ಪದೆ ನೀವು ಹಣೆಗೆ ಇಟ್ಟುಕೊಳ್ಬೇಕಾಗತ್ತೆ. ಹೆಂಗಸರಾದರೆ ಪೀರಿಯಡ್ಸ್ ಆದ ಟೈಮಲ್ಲಿ ಐದು ದಿನ ಈ ಕುಂಕುಮವನ್ನು ಧಾರಣೆ ಮಾಡ್ಕೊಬಾರ್ದು. ಗಂಡಸರಾದರೆ ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ನೀವು ನಲವತ್ತೆರಡು ದಿನವೂ ಕೂಡ ಈ ಕುಂಕುಮವನ್ನು ಧಾರಣೆ ಮಾಡ್ಕೊಬೋದು. ವಿವಾಹಕ್ಕೆ ಎದುರಾಗುವಂಥ ಅಡೆತಡೆಗಳು ದೂರವಾಗ್ತವೆ. ಕಂಕಣ ಭಾಗ್ಯ ಅನ್ನೋದು ಅತಿ ಬೇಗನೆ ನಿಮಗೆ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಶೀಘ್ರವಾಗಿ
ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗಾಗಲೇ ಎಷ್ಟೋ ಜನರು ಈ ಪೂಜೆಯನ್ನು ಮಾಡಿಕೊಂಡು ಒಳ್ಳೆಯ ರೀತಿಯ ಫಲವನ್ನು ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಯಾರಿಗೆ ವಿವಾಹದ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಒಳ್ಳೆಯ ಸಂಬಂಧ ಕೂಡಿ ಬರ್ತಾ ಇಲ್ಲ, ಮದುವೆಗೆ ಅಡೆತಡೆಗಳು ಹೆಚ್ಚಾಗಿವೆ ಅನ್ನೋರು ತಪ್ಪದೇ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ವಿವಾಹಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮಗೆ ಅತಿ ಶೀಘ್ರವಾಗಿ ವಿವಾಹ ಭಾಗ್ಯ ಬಲ ಅನ್ನೋದು ಕೂಡಿ ಬರುತ್ತೆ.
ಕಂಕಣ.
ಇನ್ನು ವಯಸ್ಸಾಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅನ್ನೋರು ಎಲ್ಲರೂ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಈ ರೀತಿಯಾಗಿ ಒಂದು ಸೋಮವಾರ ನೀವು ಎಕ್ಕದ ಗಿಡಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಮಂಗಳವಾರದಿಂದನೇ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಬಂದಿರ್ತೀರಲ್ಲ, ಆ ಕುಂಕುಮವನ್ನು ಧಾರಣೆ ಮಾಡ್ತಾ ಬನ್ನಿ. ಅತಿ ಶೀಘ್ರವಾಗಿ ನಿಮಗೆ ಮದುವೆ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಯಾರಿಗೆಲ್ಲ ಮದುವೆ ಆಗಿಲ್ಲ, ಹುಡುಗ ಹುಡುಗಿನ ಹುಡುಕ್ತಾ ಇರೋದಾಗಲಿ, ಹುಡುಗಿ ಹುಡುಗನ ಹುಡುಕ್ತಾ ಇರೋದಾಗಲಿ, ಈ ರೀತಿಯಾಗಿ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತಂದರೆ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.